ನಮಸ್ತೆ ಸ್ನೇಹಿತರೆ, Krishna kalikeಗೆ ಸ್ವಾಗತ. ಇವತ್ತು ನಾವು ಸಾಂಪ್ರದಾಯಿಕ ಶೈಲಿಯ ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು ಹೇಗೆ ಮಾಡೋದಂತ ನೋಡ್ಕೋಣ ಬನ್ನಿ. ಮೊದಲನೇದಾಗಿ ಕಾಯಿ ಹಾಲು ಮಾಡ್ಕೊಳ್ಳೋಕ್ಕೆ ಫ್ರೆಶ್ ಆಗಿರೋ ತೆಂಗಿನಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಳ್ಳಿ. ಒಂದು ಮಿಕ್ಸಿ ಜಾರ್ ತಗೊಂಡು ಕಟ್ ಮಾಡ್ಕೊಂಡಿರೋ ಕಟ್ ಮಾಡಿ ಇಟ್ಕೊಂಡಿರೋಂಥ ತೆಂಗಿನಕಾಯಿನ ಅದ್ರ ಜೊತೆ ಸ್ವಲ್ಪ ಗೋಡಂಬಿ ಮತ್ತು ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಳ್ಳಿ. ಯಾಕಪ್ಪ ಅಂದರೆ ಇದು ನಿಮಗೆ ಪಾನಕ ತಿಕ್ನೆಸ್ ಬರುತ್ತೆ, ಯಾವುದೇ ನೀರು ಬಿಟ್ಕೊಳ್ಳೋದು ಆ ರೀತಿ ಆಗಲ್ಲ. ಮೊದಲನೇದಾಗಿ ನೀರು ಹಾಕ್ಕೊಂಡಿರೋ ತರ್ತರಿಯಾಗಿ ಈ ರೀತಿ ರುಬ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನೈಸಾಗಿ ಅಂದರೆ ಗಂಧದ ರೀತಿಯಲ್ಲಿ ನೀವು ರುಬ್ಕೊಬೇಕು. ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಆ ರೀತಿ ರುಬ್ಕೊಳ್ಳಿ. ಇದಾದಮೇಲೆ ಒಂದು ಪಾತ್ರೆ ತಗೊಂಡು ಅದನ್ನು ಸೋಸ್ಕೋಬೇಕು ನೀಟಾಗಿ. ಒಂಚೂರು ನಿಮಗೆ ಇದು ಉಳಿಬಾರ್ದು, I mean waste ಉಳಿಬಾರ್ದು. ಆ ರೀತಿ ನೀವು ಹಾಲನ್ನ ನೀಟಾಗಿ ಎಕ್ಸ್ಟ್ರಾಕ್ಟ್ ಮಾಡ್ಕೊಬೇಕು. ನಾನು ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ನೀಟಾಗಿ ಪ್ರೆಸ್ ಮಾಡಿ ಮಾಡಿ ನೀವು ಹಾಲನ್ನ ತಕ್ಕೊಳ್ಳಿ. ನೋಡಿ ಕಾಣಿಸ್ತಿದೆ ಅಲ್ವಾ, ಕಾಯಿ ಹಾಲು ಹೇಗೆ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ ಡ್ರೈ ನೀವು ಡ್ರೈ ಮುಟ್ಟು ನೋಡಿದ್ರೆ ಅದರಲ್ಲಿ ನಿಮಗೆ ಹಾಲು ಇರಬಾರ್ದು, ಅದು ಡ್ರೈ ಆಗಿರಬೇಕು. ಆ ರೀತಿ ನೀವು ಸೋಸ್ಕೊಬೇಕು. ಇನ್ನು ಉಳಿದಿರೋಂಥ ಮಿಶ್ರಣನ ಹಾಗೆ ನೀವು ಸೋಸ್ಕೊಬೇಕು. ನಿಮ್ಗೆ ಕಾಣಿಸ್ತಿದೆಯಲ್ಲ, ಆ ರೀತಿ ಪ್ರೆಸ್ ಮಾಡಿ ಮಾಡಿ ಚೆನ್ನಾಗಿ ಕಾಯಿ ಹಾಲು ತಕ್ಕೊಳ್ಳಿ. ಮತ್ತು ಇನ್ನು ಉಳಿದಿರೋಂಥ ತೆಂಗಿನ ಕಾಯಿನೂ ಹಾಗೆ ಮಿಕ್ಸಿಲಿ ಹಾಕಿ ನೀಟಾಗಿ ನೀರು ಹಾಕಿ ರುಬ್ಕೊಂಡು ಅದರಲ್ಲಿರೋ ಕಾಯಿ ಹಾಲನ್ನು ಕೂಡ ನೀವು ತೆಕ್ಕೋಬೇಕು. ನೋಡ್ತಿದ್ದೀರಲ್ವ, ನಾನು ಅಷ್ಟು ಕಾಯಿ ರುಬ್ಬಿರೋವಂಥದ್ದು ಇಷ್ಟು ಬಂದಿದೆ ನನಗೆ ಹಾಲು. ಇದಕ್ಕೆ ಹಾಲು ತುಂಬ ತಿಕ್ಕಾಗಿರುತ್ತೆ, ನಾವು ಅದನ್ನು ಕುದಿಸಿದ್ರೆ ಅದು ಇನ್ನೂ ತಿಕ್ಕಾಗುತ್ತೆ. ಸೊ ನೀವೇನು ಮಾಡಬೇಕು, ಇನ್ನೂ ಸ್ವಲ್ಪ ನೀರು ಹಾಕ್ಕೊಬೇಕು. ನಾನು ತಕ್ಕೊಂಡಿರೋ ಕಾಯಿ ಹಾಲಿಗೆ ನಾನು ಇನ್ನೂ ಒಂದು ಎರಡು ಗ್ಲಾಸಷ್ಟು ನೀರು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದನ್ನು ನಾನು ಕುದಿಯೋಕ್ಕಿಡ್ತೀನಿ. ನೀವು ಕುದಿಯೋಕ್ಕಿಡ್ತೀರಲ್ವ, ಆವಾಗ ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು ಆವಾಗವಾಗ, ಇಲ್ಲಾಂದರೆ ಅದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸರಿ, ಅದ್ರ ಜೊತೆನೇ ಈಗ ಮುದ್ದೆ ಮಾಡ್ಕೋಣ. ಮುದ್ದೆಗೆ ನಾನು ಆ ಕಾಯಿ ಹಾಲಿಗೆ ನನಗೆ ಎಂಟು ಗ್ಲಾಸಷ್ಟು ನೀರು ಬೇಕು. ಎಂಟು ಗ್ಲಾಸ್ ಅದನ್ನು ನಾನು ಒಂದು ಪಾತ್ರೆಗೆ ತಗೊಂಡು ಎಂಟು ಗ್ಲಾಸಷ್ಟು ನೀರು ಹಾಕ್ಕೊಂಡು ಅದನ್ನು ನಾನು ಸ್ಟವ್ ಮೇಲೆ ಇಟ್ಟು ಕುದಿಯೋಕ್ಕೆ ಬಿಡ್ತೀನಿ. ಮುಚ್ಚಳ ಮುಚ್ಚಿ ಕುದಿಯೋಕ್ಕೆ ಬಿಡಿ. ಅದು ಚೆನ್ನಾಗಿ ಕುದೀತಾ ಇರಬೇಕು. ಈ ಕಡೆ ನೀವು ಪಾನಕ ಇಟ್ಟಿರ್ತೀರಲ್ವ, ಅದನ್ನು ನೀವು ಆಗಾಗ ಸ್ವಲ್ಪ ತಿರುಗ್ತಾ ಇರಿ. ಅದೇ ಹೇಳಿದ್ನಲ್ವ, ಅದೇನಾದರೂ ತಳ ಕಟ್ಕೊಂತಂದರೆ ನಿಮಗೆ ಆ ಟೇಸ್ಟೇ, ಕಾಯಿ ಹಾಲು ಟೇಸ್ಟೇ ಹೋಗ್ಬಿಡುತ್ತೆ. ಸೊ ಆಗಾಗ ನೋಡಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು, ಆಗಾಗ ಮಿಕ್ಸ್ ಮಾಡ್ಕೊತಾ ಇರಿ. ಈ ಕಡೆ ಮುದ್ದೆಗೆ ಇಟ್ಟಿದ್ದೀರಲ್ಲ, ಅದು ನೋಡಿ ನೀರು ಕುದೀತಾ ಇದೆಯಾ ಅಂತ. ಅದು ಕುದೀತಾ ಇದ್ದರೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಯಾಕೆ ಅಂದರೆ ಅದು ನಿಮಗೆ ಗಂಟು ಗಂಟು ಆಗಲ್ಲ, ಹಾಗಾಗಿ. ಸೊ ಈಗ ನಾನು ತಗೊಂಡಿರೋ ಕಾಯಿ ಹಾಲಿಗೆ ಒಂದು ಮೂರು ಉಂಡೆಯಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಅದು ಕುದೀತಾ ಇದೆ ಅಲ್ವಾ, ಕುದೀತಾ ಇರೋ ಕಾಯಿ ಹಾಲಿಗೆ ನಾನು ಬೆಲ್ಲ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತೀನಿ. ಅದು ಚೆನ್ನಾಗಿ ಕುದೀತಬೇಕು, ಎಷ್ಟು ಒಂದು ಇಪ್ಪತ್ತು ನಿಮಿಷನಾದರೂ ಅದು ನೀಟಾಗಿ ಕುದಿಬೇಕು. ಅದು ನೀಟಾಗಿ ಕುದ ನಂತರ ಅದಕ್ಕೆ ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿ, ಏಲಕ್ಕಿ ಪುಡಿ ಹಾಕಿದ್ರೆ ಒಳ್ಳೆ ಸ್ಮೆಲ್ ಬರುತ್ತೆ. ನೋಡಿ ಇವಾಗ ತಿಕ್ನೆಸ್ ಬಂದಿದೆ ಅದು ಪಾನಕ, ನೀವು ನೋಡ್ತಾ ಇರ್ಬೋದು. ಫಸ್ಟ್ ಇದ್ದಿದ್ದಕ್ಕೂ ಇವಾಗಿರೋದಕ್ಕೂ ತಿಕ್ನೆಸ್ ಬಂದಿದೆ. ಸೊ ಈಗ ಪಾನಕ ರೆಡಿಯಾಗಿದೆ. ಅದು ಮುಚ್ಚಳ ಮುಚ್ಚಿ ಇಟ್ಬಿಡಿ. ನೀವು ಈ ಕಡೆ ನೀರು ಕುದಿಯೋಕೆ ಇಟ್ಟಿದ್ದೀರಲ್ಲ ಮುದ್ದೆಗೆ, ಅದು ಚೆನ್ನಾಗಿ ನೀರು ಕುದಿ ಬರ್ತಿದೆ. ಈಗ ನೀವು ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟನ್ನ ಹಾಕಬೇಕು. ಈ ಅಕ್ಕಿ ಹಿಟ್ಟು ನಾವು ಮನೇಲೇ ಮಾಡಿಸಿರೋಂಥದ್ದು, ಅದು ತರ್ತರಿ ಆಗಿಲ್ಲ, ನೈಸ್ ಆಗಿದೆ. ನಾನು ಇಟ್ಟಿರೋ ನೀರಿಗೆ ಈ ಅಳತೆಲಿ ನಾನೊಂದು ಎಂಟು ಗ್ಲಾಸಷ್ಟು ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಕುದಿಯೋ ನೀರಿಗೆ ಒಂದು ಎಂಟು ಗ್ಲಾಸಷ್ಟು ಹಿಟ್ಟು ಹಾಕಿದ್ದೀನಿ.
ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕು. ನೀವು ಮಿಕ್ಸ್ ಮಾಡ್ತಿರುವಾಗಲೇ ಗೊತ್ತಾಗುತ್ತೆ, ಅದು ಮುದ್ದೆ ಕೋಲಲ್ಲಿ ನೀಟಾಗಿ ಮಿಕ್ಸ್ ಮಾಡಿ, ಆವಾಗಲೇ ಗೊತ್ತಾಗುತ್ತೆ ನಿಮಗೆ ದಟ್ ಅದು ಹಿಟ್ಟು ಬೇಕಾಗುತ್ತಾ ಇಲ್ವಾ ಅನ್ನೋದು. ನೋಡಿ ಕಾಣಿಸ್ತದೆ ಅಲ್ವಾ? ಸೊ ಆ ರೀತಿ ನೀಟಾಗಿ ನೀವು ಮುದ್ದೆ ಕೋಲಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು, ಆವಾಗ ಗಂಟುಗಳು ನಿಮಗಾಗಲ್ಲ. ಸೊ ಆ ಥರ ಮಿಕ್ಸ್ ಆದಮೇಲೆ ಅದನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಮುಚ್ಚಳ ಮುಚ್ಚಿ ಅದನ್ನು ಬೇಯೋಕ್ಕೆ ಬಿಡಿ. ಐದು ನಿಮಿಷ ಆದಮೇಲೆ ಆ ಪ್ಲೇಟ್ ತೆಗೆದು ಮುದ್ದೆ ಕೋಲು ತಗೊಂಡು ಆ ಹಿಟ್ಟನ್ನ ನೀಟಾಗಿ ನೀವು ನಾದ್ಕೋಬೇಕು. ಮುದ್ದೆನ ಹೇಗೆ ನಾದ್ಕೊತೀರ ಆ ಥರ ನೀಟಾಗಿ ನಾದ್ಕೊಂಡು ಕೈಗೆ ಸ್ವಲ್ಪ ನೀರು ಅಂಟ್ ಹಾಕ್ಕೊಂಡು ಮತ್ತು ಅದನ್ನು ಮುಟ್ಟಿ ನೋಡಿ. ಅದು ಮುಟ್ಟಿ ನೋಡಿ ಉಂಡೆ ಮಾಡಿದ್ರೆ ನಿಮಗದು ಎಲ್ಲೂ ಮೆತ್ತಬಾರ್ದು, ಕೈಗೆ ಅಂಟಬಾರ್ದು. ಆವಾಗ ನಿಮಗೆ ಅದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಇದೆ ಅಂತ, ಅಂದರೆ ನೀಟಾಗಿ ಅದು ಆಗಿದೆ ಅಂತ. ಈಗ ಅದನ್ನು ಒಲೆ ಮೇಲೆ ಇಟ್ಬಿಟ್ಟು ಒಂದು ಐದು ನಿಮಿಷ ಬೇಯಕ್ಕಿಟ್ಟು ಈ ಕಡೆ ಒಂದು ದೊಡ್ಡ ಪ್ಲೇಟ್ ಇಟ್ಕೊಳ್ಳಿ. ದೊಡ್ಡ ಪ್ಲೇಟ್ ಇಟ್ಕೊಂಡು ಬೆಂದಿರೋ ಹಿಟ್ಟನ್ನ ಅದರೊಳಗೆ ಹಾಕ್ಕೊಂಡು ನೀಟಾಗಿ ನೀವು ನಾದ್ಕೊಬೇಕು. ಹೇಗೆ ನಾದ್ಕೋಬೇಕಂದ್ರೆ ನೀವು ಸೇಮ್ ರಾಗಿ ಮುದ್ದೆ ಮಾಡಿರ್ತೀರಲ್ವ, ಸೊ ರಾಗಿ ಮುದ್ದೆ ಮಾಡಿರೋರು ಗೊತ್ತಿದ್ದರೆ ಮಾಡಿರೋರಿದ್ದರೆ ಗೊತ್ತಿರುತ್ತಿದು. ಸ್ವಲ್ಪ ಪಕ್ಕದಲ್ಲಿ ನೀರು ತಣ್ಣೀರು ಇಟ್ಕೊಂಡು ಕೈಗೆ ಸ್ವಲ್ಪ ಸ್ವಲ್ಪ ನೀರು ಅಂಟ್ಸ್ ಮೆತ್ಕೊಂಡು ಅದನ್ನು ನೀಟಾಗಿ ನಾದ್ಕೊಬೇಕು. ನೀವು ಮುದ್ದೆ ನಾದ್ಕೊತೀರಲ್ಲ, ಚೂರು ಗಂಟು ಇಲ್ದಿರೋ ರೀತಿ ನಾದ್ಕೊಂಡು ಚಿಕ್ಕ ಚಿಕ್ಕ ಉಂಡೆ ಹಾಗೆ ಇಟ್ಕೊಂಡು ಹಾಟ್ ಬಾಕ್ಸಲ್ಲಾದರೂ ಅಥವಾ ಹಾಗೆ ಪಕ್ಕದಲ್ಲಿ ಎತ್ತಿಟ್ಕೊಳ್ಳಿ. ನೋಡಿ, ನಾನು ಶಾಸ್ತಲ್ ಹೋಳನ್ನ ತೋರಿಸ್ತಾ ಇದ್ದೀನಿ. ಇದು ಶಾಸ್ತಲ್ ಹೋಳು. ಇವಾಗೆಲ್ಲ ಬೇರೆ ರೀತಿಯೆಲ್ಲ ಬರ್ತಿದೆ. ಇವಾಗ ನಮ್ಮನೇಲಿರೋದು ಈ ರೀತಿ. ಇದಕ್ಕೆ ಪ್ಲೇಟ್ಸ್ಗಳಿರುತ್ತೆ. ಇದು ತುಂಬ ತೂತಿದೆಲ್ಲ, ಸೊ ಇದು ಶಾಸ್ತಲ್ಲಿ ಮಾಡೋ ಪ್ಲೇಟ್ಸು. ನಾವು ಇದನ್ನು ಹೇಗೆ ಮಾಡೋದು ಶಾಸ್ತಲ್ಲಿ ಅಂದರೆ ಇವಾಗ ನೋಡ್ಕೊಳ್ಳೋಣ. ಆ ಪ್ಲೇಟ್ನ ಕೆಳಗಡೆ ಫಿಕ್ಸ್ ಮಾಡಿ ಒಂದು ಉಂಡೆ ತೊಗೊಂಡು ಆ ಶಾಸ್ತಲ್ ಹೊಳ್ಳೊಳಗೆ ಹಾಕಿ ಅದನ್ನು ನೀಟಾಗಿ ಕ್ಲಾಕ್ ವೈಸ್ನ ಕ್ಲಾಕ್ ವೈಸ್ ಆಗಿ ಟರ್ನ್ ಮಾಡಬೇಕು. ನೀಟಾಗಿ ಅದು ಫಿಕ್ಸ್ ಆದಮೇಲೆ ಕೆಳಗಡೆ ಒಂದು ಪ್ಲೇಟ್ ಇಟ್ಕೊಂಡಿರಿ. ಅದು ಕ್ಲೀನಾಗಿ ಅದನ್ನು ರೊಟೇಟ್ ಮಾಡ್ತಾ ಇರೋಂಗೆ ನಿಮಗೆ ಕೆಳಗಡೆ ನಾನ್ ಸ್ಟಿಕ್ಕಿ ಆಗಿರೋಂಥ ರುಚಿಕರವಾಗಿರೋಂಥ ಶಾಸ್ತಲ್ಲು ಬರುತ್ತೆ. ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್? ಸೊ ಈ ಥರ ನಿಮಗೆ ಶಾಸ್ತಲ್ ಸಿಗುತ್ತೆ. ಇದನ್ನು ನೀವು ಬಿಸಿ ಬಿಸಿ ತೆಂಗಿನಕಾಯಿ ಹಾಲಾಗಿದೆ ಅಲ್ವಾ, ಸೊ ಆ ತೆಂಗಿನಕಾಯಿ ಹಾಲು ಜೊತೆನಾದರೂ ಸ್ವೀಟಾಗಿ ತಿನ್ಬೋದು. ಇಲ್ಲಾಂದರೆ ನಾನ್ ವೆಜ್ ಮಾಡಿಕೊಂಡ್ರೆ ಬಸ್ಸಾರು ಮಾಡಿ ಆ ಬಸ್ಸಾರು ಜೊತೆನಾದರೂ ಸರ್ವ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ಕಾಯಿ ಹಾಲು ಮಾಡಿರೋದ್ರಿಂದ ನಾನು ಕಾಯಿ ಹಾಲು ಜೊತೆ ಇದನ್ನು ಸರ್ವ್ ಮಾಡಿದ್ದೀನಿ. ನೀವು ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.